ಹಲೋ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಳ್ತಾ ಇದ್ದೀನಿ. ನಾನು ಈಗ ಕೊಲ್ಲೂರು ದೇವಿ ದರ್ಶನ ಎಲ್ಲ ಮುಗಿಸ್ಕೊಂಡು, ಪೂಜೆಯನ್ನೆಲ್ಲ ಮುಗಿಸ್ಕೊಂಡು ಈಗ ವಾಪಸ್ಸು ಶಿವಮೊಗ್ಗ ಕಡೆ ಹೋಗ್ತಾ ಇದ್ದೀನಿ. ಈಗ ಮಧ್ಯದಲ್ಲಿ ನನಗೆ ನಗರ ಫೋರ್ಟ್ ಸಿಗ್ತದೆ, ಅದನ್ನು ವಿವರಣೆ ಕೊಡ್ತೀನಿ. ಸ್ನೇಹಿತರೆ, ಹೋಗೋಣ ಬನ್ನಿ ನಗರ ಫೋರ್ಟ್ಗೆ.
ಸ್ನೇಹಿತರೆ, ನಗರ ಫೋರ್ಟಿಗೆ ಬಂದಿದ್ದೀವಿ ನೋಡಿ. ಕೊಲ್ಲೂರಿಂದ ಬೆಳಗ್ಗೆ ಬಿಟ್ಟು 9:30ಗೆ ಬಿಟ್ವಿ. ಇಲ್ಲಿ 10:45ಕ್ಕೆ ನಗರ ಫೋರ್ಟಲ್ಲಿದ್ದೀವಿ. ಕೊಲ್ಲೂರು ಟು ನಗರ ಫೋರ್ಟ್ ಬಂದು 40-42 ಕಿಲೋಮೀಟ್ರ್ ಆಗುತ್ತೆ. ಓಕೆ, ನೋಡೋಣ ಬನ್ನಿ ಹೇಗಿದೆ.
ಈ ಕೋಟೆಯು ನೆಲಮಟ್ಟದಿಂದ ಸ್ವಲ್ಪ ಎತ್ತರದಲ್ಲಿದೆ. ಕೋಟೆಯ ಮುಂಭಾಗವು ತುಂಬ ಗಟ್ಟಿಮುಟ್ಟಾಗಿದೆ. ಕೋಟೆಯ ಸುತ್ತಲೂ ಆಳವಾದ ಕಂದಕಗಳನ್ನು ನಿರ್ಮಿಸಲಾಗಿದೆ. ಶತ್ರು ಸೈನಿಕರು ಸುಲಭವಾಗಿ ಬರಲು ಸಾಧ್ಯವಾಗದೇ ಇರಲೆಂದು ಹೀಗೆ ಮಾಡಲಾಗಿದೆ. ಈ ಕೋಟೆಯನ್ನು ಮೊದಲು ಬಿದನೂರು ಕೋಟೆ ಎಂದು ಕರೆಯಲಾಗುತ್ತಿತ್ತು. ಕೆಳದಿ ರಾಜಮನೆತನದವರು ಇಲ್ಲಿ ಆಳ್ವಿಕೆ ನಡೆಸುತ್ತಿದ್ದರು. ಈ ಕೋಟೆಯು ಒಂದು ಸುತ್ತಿನ ಕೋಟೆಯಾಗಿದೆ. ಈ ಸ್ಥಳವು ಒಂದು ಪುಟ್ಟ ಗ್ರಾಮವಾಗಿತ್ತು. ಹಿರಿಯ ವೆಂಕಟಪ್ಪ ನಾಯಕರು ಈ ಸ್ಥಳವನ್ನು ವಶಪಡಿಸಿಕೊಳ್ಳುತ್ತಾರೆ. ಕೆಳದಿ ಸಂಸ್ಥಾನದ ಇನ್ನೊಬ್ಬ ರಾಜ ವೀರಭದ್ರನಾಯಕ ಅವರ ಆಳ್ವಿಕೆಯಲ್ಲಿ ಕೆಳದಿ ಸಂಸ್ಥಾನದ ರಾಜಧಾನಿಯಾಗಿದ್ದ ಆಗಿನ ಇಕ್ಕೇರಿಯಲ್ಲಿ ಆಗಿನ ಬಿಜಾಪುರದ ಸುಲ್ತಾನರು ಪದೇ ಪದೇ ದಾಳಿ ಮಾಡುತ್ತಿರುತ್ತಾರೆ. ಹೀಗೆ ದಾಳಿ ಮಾಡಿ ಬಿಜಾಪುರದ ಸುಲ್ತಾನರು ಇಕ್ಕೇರಿಯನ್ನು ವಶಪಡಿಸಿಕೊಳ್ಳುತ್ತಾರೆ. ಆ ಸಮಯದಲ್ಲಿ ಅಲ್ಲಿ ಆಳ್ವಿಕೆಯಲ್ಲಿದ್ದ ವೀರಭದ್ರ ನಾಯಕರು ಇಕ್ಕೇರಿಯನ್ನು ತೊರೆದು ಬಿದನೂರಿಗೆ ಬಂದು ಸುಂದರ ಅರಮನೆಯೊಂದಿಗೆ ಒಳ್ಳೆಯ ಕೋಟೆಯನ್ನು ಕಟ್ಟುತ್ತಾರೆ. ನಂತರ ಬಂದ ಶಿವಪ್ಪ ನಾಯಕರು ಈ ಕೋಟೆಯನ್ನು ಇನ್ನೂ ಗಟ್ಟಿಮುಟ್ಟು ಮಾಡುತ್ತಾರೆ. ಸ್ನೇಹಿತರೆ, ಈ ಕೋಟೆಯ ಸುತ್ತಲೂ ವೀಕ್ಷಣಾ ಗೋಪುರವಿದೆ. ರಾಜರು ದರ್ಬಾರ್ ಮಾಡಿದ ದರ್ಬಾರ್ ಹಾಲ್ ಕೂಡ ಇದೆ. ಈ ಕೋಟೆಯೂ ಸಹ 1763ರಲ್ಲಿ ಹೈದರಲಿಯ ವಶ ಆಗುತ್ತದೆ. ಈ ಕೋಟೆಯನ್ನು ಮೈಸೂರು ಸಂಸ್ಥಾನದ ಅಧೀನಕ್ಕೆ ಅವನು ತೆಗೆದುಕೊಳ್ಳುತ್ತಾನೆ. ಇದರ ಮರುನಾಮಕರಣ ಹೈದರ್ ನಗರ ಎಂದಾಗುತ್ತದೆ. ಅದು ಈಗ ನಗರ ಕೋಟೆ ನಗರ ಅಂತ ಪ್ರಖ್ಯಾತಿಯಾಗಿದೆ. ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಈ ಕೋಟೆ ತುಂಬ ಹಾಳಾಗುತ್ತದೆ.
ಸ್ನೇಹಿತರೆ, ಈ ಕೋಟೆಯನ್ನು 15, 16ನೇ ಶತಮಾನದಲ್ಲಿ ನಿರ್ಮಾಣಗೊಳಿಸಲಾಗಿದೆ. ಶಿವಪ್ಪ ನಾಯಕನಿಗೆ ಇಲ್ಲಿ ಪಟ್ಟಾಭಿಷೇಕ ಮಾಡಿದಾಗ ಇದನ್ನ ಒಂದು ಕೋಟೆಯನ್ನು ಕಟ್ಟಿಬಿಟ್ಟು ಇದನ್ನ ಒಂದು ನಡೆಸಿದ್ದಾರೆ, ಇಲ್ಲಿ ಆಳ್ವಿಕೆಯನ್ನು ನಡೆಸಿದ್ದಾರೆ. ತುಂಬ ಚೆನ್ನಾಗಿದೆ ಕೋಟೆ.
ಆಗ ತುಂಬ ಸಮಯ ಬೆಂಕಿ ಹತ್ತಿ ಉರಿಯುತ್ತದೆ. ಆಗ ಹೈದರಾಲಿಯು ಈ ಕೋಟೆಯ ಮರುನವೀಕರಣಕ್ಕೆ ತುಂಬ ಪ್ರಯತ್ನಿಸುತ್ತಾನೆ. ಅದು ಸಾಧ್ಯವಾಗದೆ ಹೈದರಾಲಿಯೂ ಸಹ ಈ ಕೋಟೆಯನ್ನು ಕೈಬಿಡುತ್ತಾನೆ. ಇಲ್ಲಿ ನೀರಿನ ವ್ಯವಸ್ಥೆ ಮತ್ತು ಸ್ನಾನಕ್ಕೆ ತುಂಬ ಕೊಳಗಳಿವೆ. ಅದರಲ್ಲಿ ದೇವಗಂಗೆ ಎನ್ನುವ ನಕ್ಷತ್ರಾಕಾರದ ಕೊಳವು ತುಂಬ ಪ್ರಖ್ಯಾತಿಯಾಗಿದೆ. ಸ್ನೇಹಿತರೆ, ಇಲ್ಲಿ ಒಂದು ಕಾವಲು ಗೋಪುರದಿಂದ ಇನ್ನೊಂದು ಕಾವಲು ಗೋಪುರಕ್ಕೆ ಸಂಪರ್ಕ ತುಂಬ ಚೆನ್ನಾಗಿ ಕಲ್ಪಿಸಲಾಗಿದೆ. ಆನೆ, ಕುದುರೆ ಓಡಾಡಲು ಇಲ್ಲಿ ರಸ್ತೆ ತುಂಬ ಚೆನ್ನಾಗಿದೆ. ಸ್ನೇಹಿತರೆ, ಈ ಕೋಟೆ ಹೊಸನಗರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್, ನಗರ ಅನ್ನುವ ಸ್ಥಳದಲ್ಲಿ ಇದೆ. ಇವರ ಆಳ್ವಿಕೆಯು ಶಿವಮೊಗ್ಗ, ಚಿಕ್ಕಮಗಳೂರಿನಿಂದ ಹಿಡಿದು ಕಾಸರಗೋಡುವರೆಗೂ ಇತ್ತು. ಮಂಗಳೂರು ಬಂದರು ಸಹ ಇವರ ಆಳ್ವಿಕೆಗೆ ಒಳಪಟ್ಟಿತ್ತು. ಸ್ನೇಹಿತರೆ, ನಾನು ಮಾಡೋ ವಿಡಿಯೋದಲ್ಲಿ ತುಂಬ ಮಾಹಿತಿ ಇರುತ್ತದೆ. ಸ್ನೇಹಿತರೆ, ಹೀಗೆ ನಾನು ಬೆಸ್ಟ್ ಪ್ಲೇಸ್ಗಳಿಗೆ ಹೋಗಿ ವಿಡಿಯೋ ಮಾಡಿ ಅದರ ಅಪ್ಡೇಟ್ಸನ್ನು ಕೊಡುತ್ತಿರುತ್ತೇನೆ. ಯಾರೂ ಇನ್ನೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮುಂದಿನ ವ್ಲಾಗ್ನಲ್ಲಿ ನಾವು ಮತ್ತೆ ಭೇಟಿಯಾಗೋಣ.